ಓಂ ಶಾಂತಿ. ದಿನಾಂಕ 13-6-2024. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ಪ್ರತಿಯೊಬ್ಬರಿಗೂ ಮೊದಲು ಈ ಮಂತ್ರವನ್ನು ಕುಟ್ಟಿ ಕುಟ್ಟಿ ಪರಿಪಕ್ವ ಮಾಡಿಸಿ. ನೀವು ಆತ್ಮ ಆಗಿದ್ದೀರಿ. ನೀವು ತಂದೆಯನ್ನು ನೆನಪು ಮಾಡಬೇಕು. ನೆನಪಿನಿಂದಲೇ ಪಾಪ ತುಂಡಾಗುತ್ತದೆ. ಪ್ರತಿಯೊಬ್ಬರಿಗೂ ಮೊದಲು ಈ ಮಂತ್ರವನ್ನು ಕುಟ್ಟಿ ಕುಟ್ಟಿ ಪರಿಪಕ್ವ ಮಾಡಿಸಿ. ನೀವು ಆತ್ಮ ಆಗಿದ್ದೀರಿ. ನೀವು ತಂದೆಯನ್ನು ನೆನಪು ಮಾಡಬೇಕು. ನೆನಪಿನಿಂದಲೇ ಪಾಪ ತುಂಡಾಗುತ್ತದೆ. ಪ್ರಶ್ನೆ: ಸತ್ಯ ಸೇವೆ ಯಾವುದು? ಅದನ್ನು ನೀವೀಗ ಮಾಡುತ್ತಿದ್ದೀರಿ. ಸತ್ಯ ಸೇವೆ ಯಾವುದು? ಅದನ್ನು ನೀವೀಗ ಮಾಡುತ್ತಿದ್ದೀರಿ. ಉತ್ತರ: ಭಾರತ ಯಾವುದು ಪತಿತ ಆಗಿದೆ, ಅದನ್ನು ಪಾವನ ಮಾಡುವುದೇ ಸತ್ಯ ಸೇವೆ ಆಗಿದೆ. ನೀವು ಭಾರತದ ಯಾವ ಸೇವೆ ಮಾಡುತ್ತಿದ್ದೀರಿ ಎಂದು ಜನರು ಪ್ರಶ್ನಿಸುತ್ತಾರೆ. ನೀವು ಅವರಿಗೆ ತಿಳಿಸಿಕೊಡಿ, ನಾವು ಶ್ರೀಮತದಂತೆ ಭಾರತದ ಆ ಆತ್ಮೀಯ ಸೇವೆಯನ್ನು ಮಾಡುತ್ತೇವೆ. ಇದರಿಂದ ಭಾರತ ಡಬಲ್ ಕಿರೀಟಧಾರಿಯಾಗುತ್ತದೆ. ಭಾರತದಲ್ಲಿ ಯಾವ ಶಾಂತಿ ಸಂಪತ್ತು ಇತ್ತು, ಅದನ್ನು ನಾವು ಸ್ಥಾಪನೆ ಮಾಡುತ್ತಿದ್ದೇವೆ.
ಓಂ ಶಾಂತಿ. ಮೊಟ್ಟ ಮೊದಲ ಪಾಠ ಇದೆ, ಮಕ್ಕಳೇ ತನ್ನನ್ನು ಆತ್ಮನೆಂದು ತಿಳಿಯಿರಿ ಅಥವಾ ಮನ್ಮನಾಭವ. ಇದು ಸಂಸ್ಕೃತ ಶಬ್ದ ಆಗಿದೆ. ಮಕ್ಕಳು ಈಗ ಸೇವೆ ಮಾಡುವಾಗ ಮೊಟ್ಟ ಮೊದಲು ಅವರಿಗೆ ಆಲಿಫ್ನ ಬಗ್ಗೆ ಓದಿಸಬೇಕು. ಯಾರೇ ಬಂದರೂ ಶಿವಬಾಬನ ಚಿತ್ರದ ಎದುರಿಗೆ ಕರೆತರಬೇಕು, ಬೇರೆ ಯಾವುದೇ ಚಿತ್ರದ ಎದುರಿಗೆ ಅಲ್ಲ. ಮೊಟ್ಟ ಮೊದಲು ತಂದೆಯ ಚಿತ್ರದ ಬಳಿ ಅವರಿಗೆ ಹೇಳಬೇಕು. ಬಾಬಾ ಹೇಳುತ್ತಾರೆ, ತನ್ನನ್ನು ಆತ್ಮನೆಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿ. ನಾನು ನಿಮ್ಮ ಸುಪ್ರೀಂ ತಂದೆನೂ ಆಗಿದ್ದೇನೆ, ಸುಪ್ರೀಂ ಶಿಕ್ಷಕನೂ ಆಗಿದ್ದೇನೆ, ಸುಪ್ರೀಂ ಗುರುವೂ ಆಗಿದ್ದೇನೆ. ಎಲ್ಲರಿಗೂ ಈ ಪಾಠವನ್ನು ಕಲಿಸಬೇಕು. ಅಲ್ಲಿಂದಲೇ ಶುರು ಮಾಡಬೇಕು. ತನ್ನನ್ನು ಆತ್ಮನೆಂದು ತಿಳಿಯಿರಿ ಹಾಗೂ ತಂದೆಯಾದ ನನ್ನನ್ನು ನೆನಪು ಮಾಡಿ. ಏಕೆಂದರೆ ನೀವೇನು ಪತಿತರಾಗಿದ್ದೀರಿ, ಮತ್ತೆ ಪಾವನ ಸತೋಪ್ರಧಾನರಾಗಬೇಕು. ಈ ಪಾಠದಲ್ಲಿ ಎಲ್ಲ ವಿಷಯಗಳು ಬರುತ್ತವೆ. ಎಲ್ಲರೂ ಈ ರೀತಿ ಮಾಡುವುದಿಲ್ಲ. ಬಾಬಾ ಹೇಳುತ್ತಾರೆ, ಮೊಟ್ಟ ಮೊದಲು ಶಿವಬಾಬನ ಚಿತ್ರದ ಬಳಿಯಲ್ಲಿಯೇ ಕರೆದುಕೊಂಡು ಹೋಗಬೇಕು. ಇವರು ವಿಶ್ವಪಿತ ತಂದೆಯಾಗಿದ್ದಾರೆ. ಬಾಬಾ ಹೇಳುತ್ತಾರೆ, ನನ್ನೊಬ್ಬನನ್ನು ನೆನಪು ಮಾಡಿ, ತನ್ನನ್ನು ಆತ್ಮನೆಂದು ತಿಳಿಯಿರಿ, ಆಗ ದೋಣಿ ಪಾರಾಗುತ್ತದೆ.
ನೆನಪು ಮಾಡುತ್ತಾ ಮಾಡುತ್ತಾ ಪವಿತ್ರ ಜಗತ್ತಿಗೆ ತಲುಪಲೇಬೇಕು. ಈ ಪಾಠವನ್ನು ಕಡೆ ಪಕ್ಷ 3 ನಿಮಿಷ ಅಂತೂ ಪದೇ ಪದೇ ಪರಿಪಕ್ವ ಮಾಡಬೇಕು. ತಂದೆಯನ್ನು ನೆನಪು ಮಾಡಿದ್ದೀರಾ? ಬಾಬಾ ಬಾಬನೂ ಆಗಿದ್ದಾರೆ, ರಚನೆಯ ರಚಯಿತನೂ ಆಗಿದ್ದಾರೆ. ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದಿದ್ದಾರೆ. ಏಕೆಂದರೆ ಮನುಷ್ಯ ಸೃಷ್ಟಿಯ ಬೀಜರೂಪನಾಗಿದ್ದಾರೆ. ಮೊಟ್ಟ ಮೊದಲಂತೂ ಈ ನಿಶ್ಚಯವನ್ನು ಪರಿಪಕ್ವ ಮಾಡಿಸಬೇಕು. ತಂದೆಯನ್ನು ನೆನಪು ಮಾಡುತ್ತೀರಾ? ಈ ಜ್ಞಾನವನ್ನು ತಂದೆನೇ ಕೊಡುತ್ತಾರೆ. ನಾವು ಸಹ ತಂದೆಯಿಂದ ಜ್ಞಾನವನ್ನು ತೆಗೆದುಕೊಂಡಿದ್ದೇವೆ. ನಾವು ನಿಮಗೆ ಕೊಡುತ್ತೇವೆ. ಮೊಟ್ಟ ಮೊದಲು ಈ ಜ್ಞಾನವನ್ನು ಪರಿಪಕ್ವ ಮಾಡಿಸಬೇಕು. ತನ್ನನ್ನು ಆತ್ಮನೆಂದು ತಿಳಿಯಿರಿ, ತಂದೆಯನ್ನು ನೆನಪು ಮಾಡಿ, ಆಗ ಧಣಿಯವರಾಗುತ್ತೀರಿ. ಇದರ ಮೇಲೇ ತಿಳಿಸಿಕೊಡಬೇಕು. ಎಲ್ಲಿಯವರೆಗೆ ಇದನ್ನು ತಿಳಿಸುವುದಿಲ್ಲವೋ ಅಲ್ಲಿಯವರೆಗೆ ಕಾಲನ್ನು ಮುಂದಿಡಲೇಬಾರದು. ಆ ತಂದೆಯ ಪರಿಚಯದ ಮೇಲೆ 3-4 ಚಿತ್ರ ಇರಬೇಕು. ಆಗ ಇದರ ಮೇಲೆ ಚೆನ್ನಾಗಿ ತಿಳಿಸುವುದರಿಂದ ಅವರ ಬುದ್ಧಿಯಲ್ಲಿ ಬರುತ್ತದೆ, ನಾವು ತಂದೆಯನ್ನು ನೆನಪು ಮಾಡಬೇಕು. ಅವರೇ ಸರ್ವಶಕ್ತಿವಂತನಾಗಿದ್ದಾರೆ. ಅವರನ್ನು ನೆನಪು ಮಾಡುವುದರಿಂದ ಪಾಪ ತುಂಡಾಗುತ್ತದೆ. ತಂದೆಯ ಮಹಿಮೆಯಂತೂ ಕ್ಲಿಯರ್ ಆಗಿದೆ. ಮೊಟ್ಟ ಮೊದಲು ಖಂಡಿತ ಇದನ್ನು ತಿಳಿಸಿಕೊಡಬೇಕು. ತನ್ನನ್ನು ಆತ್ಮನೆಂದು ತಿಳಿಯಿರಿ, ನನ್ನೊಬ್ಬನನ್ನು ನೆನಪು ಮಾಡಿ. ದೇಹದ ಎಲ್ಲ ಸಂಬಂಧವನ್ನು ಮರೆಯಿರಿ. ನಾನು ಸಿಕ್ಕಾಗಿದ್ದೇನೆ, ಇವನಾಗಿದ್ದೇನೆ ಇತ್ಯಾದಿ ಇದನ್ನು ಬಿಟ್ಟು ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಮೊಟ್ಟ ಮೊದಲಂತೂ ಬುದ್ಧಿಯಲ್ಲಿ ಈ ಮುಖ್ಯ ವಿಚಾರವನ್ನು ಕೂರಿಸಿ. ಆ ತಂದೆನೇ ಪವಿತ್ರತೆ, ಸುಖ, ಶಾಂತಿಯ ಆಸ್ತಿಯನ್ನು ಕೊಡುವವರಾಗಿದ್ದಾರೆ. ತಂದೆಯೇ ನಡವಳಿಕೆಯನ್ನು ಸುಧಾರಿಸುತ್ತಾರೆ. ಆಗ ಬಾಬಾರವರಿಗೆ ಆಲೋಚನೆ ಬಂತು, ಯಾವುದು ಅತ್ಯಂತ ಅವಶ್ಯಕವಾಗಿದೆ ಆ ಮೊದಲ ಪಾಠವನ್ನು ಆ ರೀತಿ ಪರಿಪಕ್ವ ಮಾಡಿಸುವುದಿಲ್ಲ. ಎಷ್ಟು ಇದನ್ನು ಚೆನ್ನಾಗಿ ದೃಢಪಡಿಸುತ್ತೀರೋ ಅಷ್ಟು ಬುದ್ಧಿಯಲ್ಲಿ ನೆನಪು ಇರುತ್ತದೆ. ತಂದೆಯ ಪರಿಚಯದಲ್ಲಿ ಬಲೆ 5 ನಿಮಿಷ ಹಿಡಿಸಲಿ, ದೂರ ಸರಿಯಬಾರದು. ಬಹಳ ಆಸಕ್ತಿಯಿಂದ ತಂದೆಯ ಮಹಿಮೆಯನ್ನು ಕೇಳುತ್ತಾರೆ. ಈ ತಂದೆಯ ಚಿತ್ರ ಮುಖ್ಯವಾಗಿದೆ. ಈ ಚಿತ್ರದ ಎದುರಿನಲ್ಲಿ ಕ್ಯೂ ಇರಬೇಕು. ತಂದೆಯ ಸಂದೇಶವನ್ನು ಎಲ್ಲರಿಗೂ ಕೊಡಬೇಕು.
ನಂತರ ಈ ಚಕ್ರ ಹೇಗೆ ತಿರುಗುತ್ತದೆ ಎಂಬ ರಚನೆಯ ಜ್ಞಾನ ಇದೆ. ಉದಾಹರಣೆಗೆ ಮಸಾಲೆಯನ್ನು ಕುಟ್ಟಿ ಕುಟ್ಟಿ ಪೂರ್ಣ ರುಬ್ಬಿ ನುಣ್ಣಗೆ ಮಾಡುತ್ತಾರಲ್ಲವೇ? ನೀವು ಈಶ್ವರಿಯ ಮಿಷನ್ ಆಗಿದ್ದೀರಿ. ಅಂದ ಮೇಲೆ ಚೆನ್ನಾಗಿ ಒಂದೊಂದು ವಿಚಾರವನ್ನು ಬುದ್ಧಿಯಲ್ಲಿ ಕೂರಿಸಬೇಕು. ಏಕೆಂದರೆ ತಂದೆಯನ್ನು ತಿಳಿಯದ ಕಾರಣ ಎಲ್ಲರೂ ಅನಾಥರಾಗಿದ್ದಾರೆ. ಪರಿಚಯ ಕೊಡಬೇಕು. ಬಾಬಾ ಸುಪ್ರೀಂ ತಂದೆ ಆಗಿದ್ದಾರೆ, ಸುಪ್ರೀಂ ಶಿಕ್ಷಕ, ಸುಪ್ರೀಂ ಗುರು ಆಗಿದ್ದಾರೆ. ಮೂರನ್ನೂ ಹೇಳುವುದರಿಂದ ನಂತರ ಸರ್ವವ್ಯಾಪಿಯ ವಿಚಾರ ಬುದ್ಧಿಯಿಂದ ಹೊರಟು ಹೋಗುತ್ತದೆ. ಇದನ್ನಂತೂ ಮೊಟ್ಟ ಮೊದಲು ಬುದ್ಧಿಯಲ್ಲಿ ಕೂರಿಸಿ. ತಂದೆಯನ್ನು ನೆನಪು ಮಾಡಬೇಕು. ಆಗಲೇ ನೀವು ಪತಿತರಿಂದ ಪಾವನರಾಗುತ್ತೀರಿ. ದೈವಿ ಗುಣವನ್ನು ಸಹ ಧಾರಣೆ ಮಾಡಬೇಕು. ಸತೋಪ್ರಧಾನರಾಗಬೇಕು. ನೀವು ಅವರಿಗೆ ತಂದೆಯ ನೆನಪು ತರಿಸಿ. ಇದರಲ್ಲಿ ನೀವು ಮಕ್ಕಳದ್ದೇ ಕಲ್ಯಾಣ ಇದೆ. ನೀವು ಸಹ ಮನ್ಮನಾಭವ ಆಗಿರುತ್ತೀರಿ. ನೀವು ಸಂದೇಶ ವಾಹಕರಾಗಿದ್ದೀರಿ. ಅಂದ ಮೇಲೆ ತಂದೆಯ ಪರಿಚಯ ಕೊಡಬೇಕು. ಬಾಬಾ ನಮ್ಮ ತಂದೆನೂ ಆಗಿದ್ದಾರೆ, ಶಿಕ್ಷಕ ಹಾಗೂ ಗುರುವೂ ಆಗಿದ್ದಾರೆ ಎಂಬುದು ಒಬ್ಬ ಮನುಷ್ಯನಿಗೂ ಗೊತ್ತಿಲ್ಲ. ತಂದೆಯ ಪರಿಚಯ ಕೇಳುವುದರಿಂದ ಅವರು ಬಹಳ ಖುಷಿಯಾಗುತ್ತಾರೆ. ಭಗವಾನ್ ವಾಚ, ನನ್ನೊಬ್ಬನನ್ನು ನೆನಪು ಮಾಡಿ, ಆಗ ನಿಮ್ಮ ಪಾಪ ತುಂಡಾಗುತ್ತದೆ. ಇದನ್ನು ಸಹ ನೀವು ತಿಳಿದಿದ್ದೀರಿ. ಗೀತೆಯ ಜೊತೆ ನಂತರ ಮಹಾಭಾರತದ ಯುದ್ಧವನ್ನು ಸಹ ತೋರಿಸಿದ್ದಾರೆ. ಈಗ ಬೇರೆ ಯಾವುದೇ ಯುದ್ಧದ ವಿಚಾರವೇ ಇಲ್ಲ. ತಂದೆಯನ್ನು ನೆನಪು ಮಾಡುವುದರಲ್ಲಿಯೇ ನಿಮ್ಮ ಯುದ್ಧ ಇದೆ. ವಿದ್ಯೆಯಂತೂ ಬೇರೆ ಆಗಿದೆ. ಉಳಿದಂತೆ ನೆನಪಿನಲ್ಲಿ ಯುದ್ಧ ಇದೆ. ಏಕೆಂದರೆ ಎಲ್ಲರೂ ದೇಹ ಅಭಿಮಾನಿಯಾಗಿದ್ದಾರೆ. ನೀವೀಗ ದೇಹಿ ಅಭಿಮಾನಿ ಆಗುತ್ತೀರಿ. ತಂದೆಯನ್ನು ನೆನಪು ಮಾಡುವವರು ಮೊಟ್ಟ ಮೊದಲು ಇದನ್ನು ಪರಿಪಕ್ವ ಮಾಡಿಸಿ. ಅವರು ತಂದೆ, ಶಿಕ್ಷಕ, ಗುರು ಆಗಿದ್ದಾರೆ. ಈಗ ನಾವು ಅವರದ್ದನ್ನು ಕೇಳಬೇಕೋ ಅಥವಾ ನಿಮ್ಮದನ್ನು ಕೇಳಬೇಕೋ? ತಂದೆ ಹೇಳುತ್ತಾರೆ, ಶ್ರೇಷ್ಠರಾಗಲು ಈಗ ನೀವು ಪೂರ್ಣ ಪೂರ್ಣ ಶ್ರೀಮತದಂತೆ ನಡೆಯಬೇಕು. ನಾವು ಇದೇ ಸೇವೆ ಮಾಡುತ್ತೇವೆ. ಈಶ್ವರಿಯ ಮತದಂತೆ ನಡೆಯಿರಿ, ಆಗ ನಿಮ್ಮ ವಿಕರ್ಮ ವಿನಾಶವಾಗುತ್ತದೆ. ತಂದೆಯ ಶ್ರೀಮತ ನನ್ನೊಬ್ಬನನ್ನು ನೆನಪು ಮಾಡಿ ಎಂದಾಗಿದೆ. ಸೃಷ್ಟಿಯ ಚಕ್ರ ಯಾವುದನ್ನು ತಿಳಿಸುತ್ತೀರೋ ಇದು ಸಹ ಅವರ ಮತ ಆಗಿದೆ. ನೀವು ಸಹ ಪವಿತ್ರರಾಗುತ್ತೀರಿ. ಹಾಗೂ ತಂದೆಯನ್ನು ನೆನಪು ಮಾಡಿದಾಗ ನಾನು ಜೊತೆಯಲ್ಲಿ ಕರೆದೊಯ್ಯುತ್ತೇನೆಂದು ಹೇಳುತ್ತಾರೆ.
ಬಾಬಾರವರು ವಿಶಾಲವಾದ ಆತ್ಮೀಯ ಮಾರ್ಗದರ್ಶಕನೂ ಆಗಿದ್ದಾರೆ. ಹೇ ಪತಿತ ಪಾವನ, ನಮ್ಮನ್ನು ಪಾವನ ಮಾಡಿ ಈ ಪತಿತ ಜಗತ್ತಿನಿಂದ ಕರೆದುಕೊಂಡು ಹೋಗು ಎಂದು ಅವರನ್ನು ಕೂಗುತ್ತಾರೆ. ಅವರು ಲೌಕಿಕ ಮಾರ್ಗದರ್ಶಕರು, ಇವರು ಆತ್ಮೀಯ ಮಾರ್ಗದರ್ಶಕರಾಗಿದ್ದಾರೆ. ಶಿವಬಾಬಾ ನಮಗೆ ಓದಿಸುತ್ತಾರೆ. ತಂದೆ ನೀವು ಮಕ್ಕಳಿಗೂ ಸಹ ಹೇಳುತ್ತಾರೆ, ನಡೆಯುತ್ತಾ ಓಡಾಡುತ್ತಾ ಏಳುತ್ತಾ ತಂದೆಯನ್ನು ನೆನಪು ಮಾಡುತ್ತೀರಿ. ಇದರಲ್ಲಿ ತನ್ನನ್ನು ಸುಸ್ತು ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಬಾಬಾ ನೋಡುತ್ತಾರೆ, ಕೆಲವು ಮಕ್ಕಳು ಬೆಳಿಗ್ಗೆ ಬೆಳಿಗ್ಗೆ ಬಂದು ಯೋಗಕ್ಕೆ ಕುಳಿತುಕೊಳ್ಳುತ್ತಾರೆ. ಆಗ ಖಂಡಿತ ಸುಸ್ತಾಗಿರಬಹುದು. ಇದಂತೂ ಸಹಜ ಮಾರ್ಗ ಆಗಿದೆ. ಹಠದಿಂದ ಕುಳಿತುಕೊಳ್ಳಬಾರದು. ಬಲೆ ಸುತ್ತಾಡಿ ತಿರುಗಾಡಿ ಬಹಳ ಆಸಕ್ತಿಯಿಂದ ತಂದೆಯನ್ನು ನೆನಪು ಮಾಡಿ. ಅಂತರಾಳದಿಂದ ಬಾಬಾ ಬಾಬಾನ ಹುರುಪು ಹೆಚ್ಚು ಬರಬೇಕು. ಯಾರು ನಿರಂತರವಾಗಿ ತಂದೆಯನ್ನು ನೆನಪು ಮಾಡುತ್ತಿರುತ್ತಾರೆ ಅವರಿಗೆ ಹುರುಪು ಬರುತ್ತದೆ. ಒಂದಲ್ಲ ಒಂದು ಬೇರೆ ವಿಚಾರಗಳು ಬುದ್ಧಿಯಲ್ಲಿ ಯಾವ ನೆನಪಿದೆ ಅದನ್ನು ತೆಗೆದುಹಾಕಬೇಕು. ತಂದೆಯ ಜೊತೆ ಅತಿ ಪ್ರೀತಿ ಇರಲಿ. ಆ ಅತೀಂದ್ರಿಯ ಸುಖದ ಅನುಭೂತಿಯಾಗುತ್ತಿರಲಿ. ಯಾವಾಗ ನೀವು ತಂದೆಯ ನೆನಪಿನಲ್ಲಿ ತೊಡಗುತ್ತೀರಿ, ಆಗಲೇ ತಮೋಪ್ರಧಾನರಿಂದ ಸತೋಪ್ರಧಾನರಾಗುತ್ತೀರಿ. ನಂತರ ನಿಮ್ಮ ಖುಷಿಗೆ ಮಿತಿ ಇರುವುದಿಲ್ಲ. ಈ ಎಲ್ಲ ವಿಚಾರಗಳ ವರ್ಣನೆ ಇಲ್ಲಿ ನಡೆಯುತ್ತದೆ. ಆದ್ದರಿಂದ ಅತೀಂದ್ರಿಯ ಸುಖವನ್ನು ಗೋಪಗೋಪಿಕೆಯರನ್ನು ಕೇಳಿ ಎಂಬ ಗಾಯನವೂ ಇದೆ. ಅವರಿಗೆ ಭಗವಂತ ತಂದೆ ಓದಿಸುತ್ತಾರೆ. ಭಗವಾನ್ ವಾಚ, ನನ್ನನ್ನು ನೆನಪು ಮಾಡಿ. ತಂದೆಯದ್ದೇ ಮಹಿಮೆಯನ್ನು ತಿಳಿಸಬೇಕು. ಸದ್ಗತಿಯ ಆಸ್ತಿಯಂತೂ ಒಬ್ಬ ತಂದೆಯಿಂದಲೇ ಸಿಗುತ್ತದೆ. ಖಂಡಿತ ಎಲ್ಲರಿಗೂ ಸದ್ಗತಿ ಸಿಗುತ್ತದೆ. ಮೊದಲು ಎಲ್ಲರೂ ಶಾಂತಿಧಾಮಕ್ಕೆ ಹೋಗುತ್ತಾರೆ. ತಂದೆ ನಮಗೆ ಸದ್ಗತಿ ಕೊಡುತ್ತಿದ್ದಾರೆ ಎಂಬುದು ಬುದ್ಧಿಯಲ್ಲಿರಬೇಕು. ಶಾಂತಿಧಾಮ, ಸುಖಧಾಮ ಎಂದು ಯಾವುದಕ್ಕೆ ಹೇಳಲಾಗುತ್ತದೆ? ಇದನ್ನಂತೂ ತಿಳಿಸಿಕೊಡಲಾಗಿದೆ. ಶಾಂತಿಧಾಮದಲ್ಲಿ ಎಲ್ಲ ಆತ್ಮಗಳು ಇರುತ್ತಾರೆ. ಅದು ಸ್ವೀಟ್ ಹೋಮ್, ಸೈಲೆನ್ಸ್ ಹೋಮ್ ಆಗಿದೆ. Tower of silence. ಅದನ್ನು ಈ ಕಣ್ಣುಗಳಿಂದ ಯಾರೂ ನೋಡುವುದಕ್ಕೆ ಸಾಧ್ಯವಾಗುವುದಿಲ್ಲ. ಆ ವಿಜ್ಞಾನಿಯವರ ಬುದ್ಧಿಯಂತೂ ಇಲ್ಲಿ ಈ ಕಣ್ಣುಗಳಿಂದ ಯಾವ ವಸ್ತುವನ್ನು ನೋಡುತ್ತಾರೆ ಅದರ ಮೇಲೇ ಹೋಗುತ್ತದೆ. ಆತ್ಮಗಳನ್ನಂತೂ ಈ ಕಣ್ಣುಗಳಿಂದ ಯಾರೂ ನೋಡುವುದಕ್ಕೆ ಸಾಧ್ಯವಾಗುವುದಿಲ್ಲ. ಅರ್ಥ ಮಾಡಿಕೊಳ್ಳಬಹುದು. ಆತ್ಮವನ್ನೇ ನೋಡಲು ಸಾಧ್ಯವಾಗುವುದಿಲ್ಲ ಅಂದರೆ ತಂದೆಯನ್ನು ನಂತರ ಹೇಗೆ ನೋಡಲು ಸಾಧ್ಯ? ಇದು ತಿಳಿದುಕೊಳ್ಳಬೇಕಾದ ವಿಚಾರಗಳಾಗಿವೆ. ಈ ಕಣ್ಣುಗಳಿಂದ ನೋಡುವುದಕ್ಕೆ ಸಾಧ್ಯವಾಗುವುದಿಲ್ಲ.
ಭಗವಾನ್ ವಾಚ, ನನ್ನನ್ನು ನೆನಪು ಮಾಡಿ, ಆಗ ಪಾಪ ಭಸ್ಮವಾಗುತ್ತದೆ. ಇದನ್ನು ಯಾರು ಹೇಳಿದರು? ಪೂರ್ಣ ತಿಳಿಯಲು ಸಾಧ್ಯವಾಗದೇ ಇದ್ದಾಗ ಶ್ರೀಕೃಷ್ಣನಿಗಾಗಿ ಎಂದು ಬಿಡುತ್ತಾರೆ. ಶ್ರೀಕೃಷ್ಣನನ್ನಂತೂ ಬಹಳ ನೆನಪು ಮಾಡುತ್ತಾರೆ. ದಿನ ಪ್ರತಿದಿನ ವ್ಯಭಿಚಾರಿಯಾಗುತ್ತಾ ಹೋಗುತ್ತಾರೆ. ಭಕ್ತಿಯಲ್ಲಿಯೂ ಸಹ ಒಬ್ಬ ಶಿವನ ಭಕ್ತಿ ಮಾಡುತ್ತಾರೆ. ಅದು ಅವ್ಯಭಿಚಾರಿ ಭಕ್ತಿಯಾಗಿದೆ. ನಂತರ ಲಕ್ಷ್ಮೀನಾರಾಯಣರ ಭಕ್ತಿ. ಶ್ರೇಷ್ಠಾತಿ ಶ್ರೇಷ್ಠನಂತೂ ಭಗವಂತನಾಗಿದ್ದಾರೆ. ಈ ವಿಷ್ಣು ಆಗಲು ಅವರೇ ಆಸ್ತಿಯನ್ನು ಕೊಡುತ್ತಾರೆ. ನೀವು ಶಿವವಂಶಿಯಾಗಿ ನಂತರ ವಿಷ್ಣುಪುರಿಯ ಮಾಲೀಕರಾಗುತ್ತೀರಿ. ಯಾವಾಗ ಮೊದಲ ಪಾಠವನ್ನು ಚೆನ್ನಾಗಿ ಓದುತ್ತಾರೆ, ಆಗಲೇ ಮಾಲೆ ತಯಾರಾಗುತ್ತದೆ. ತಂದೆಯನ್ನು ನೆನಪು ಮಾಡುವುದೇನೋ ಚಿಕ್ಕಮ್ಮನ ಮನೆಯಷ್ಟು ಸುಲಭ ಅಲ್ಲ. ಮನಸ್ಸು ಬುದ್ಧಿಯನ್ನು ಎಲ್ಲ ಕಡೆಯಿಂದ ಸರಿಸಿ ಒಬ್ಬ ಕಡೆ ಜೋಡಿಸಬೇಕು. ಏನೆಲ್ಲವನ್ನು ಈ ಕಣ್ಣುಗಳಿಂದ ನೋಡುತ್ತೀರೋ ಅದರಿಂದ ಬುದ್ಧಿಯೋಗವನ್ನು ಸರಿಸಿಬಿಡಿ. ತಂದೆ ಹೇಳುತ್ತಾರೆ, ನನ್ನೊಬ್ಬನನ್ನು ನೆನಪು ಮಾಡಿ, ಇದರಲ್ಲಿ ತಬ್ಬಿಬ್ಬಾಗಬಾರದು. ತಂದೆ ಈ ರಥದಲ್ಲಿ ಕುಳಿತಿದ್ದಾರೆ, ಅವರ ಮಹಿಮೆ ಮಾಡುತ್ತಾರೆ. ಅವರು ನಿರಾಕಾರನಾಗಿದ್ದಾರೆ. ಇವರ ಮೂಲಕ ನಿಮಗೆ ಪದೇ ಪದೇ ಈ ನೆನಪನ್ನು ತರಿಸುತ್ತಾರೆ. ನೀವು ಮನ್ಮನಾಭವ ಆಗಿರಿ, ಅಂದರೆ ನಿಮ್ಮೆಲ್ಲರ ಮೇಲೆ ಉಪಕಾರ ಮಾಡುತ್ತೇನೆ. ನೀವು ಅಡುಗೆ ತಯಾರಿ ಮಾಡುವವರಿಗೂ ಸಹ ಹೇಳುತ್ತೀರಿ, ಶಿವಬಾಬರವರನ್ನು ನೆನಪು ಮಾಡಿ ಭೋಜನ ತಯಾರಿಸಿ, ಆಗ ತಿನ್ನುವವರ ಬುದ್ಧಿ ಶುದ್ಧವಾಗುತ್ತದೆ. ಒಬ್ಬರು ಮತ್ತೊಬ್ಬರಿಗೆ ನೆನಪು ತರಿಸಬೇಕು. ಪ್ರತಿಯೊಬ್ಬರೂ ಒಂದಲ್ಲ ಒಂದು ಸಮಯ ನೆನಪು ಮಾಡುತ್ತಾರೆ. ಕೆಲವರು ಅರ್ಧ ಗಂಟೆ ಕೂರುತ್ತಾರೆ, ಕೆಲವರು 10 ನಿಮಿಷ ಕೂರುತ್ತಾರೆ. ಸರಿ, 5 ನಿಮಿಷ ಸಹ ಪ್ರೀತಿಯಿಂದ ತಂದೆಯನ್ನು ನೆನಪು ಮಾಡಿದರೆ ರಾಜಧಾನಿಗೆ ಬರುತ್ತಾರೆ. ಯಾವಾಗಲೂ ರಾಜರಾಣಿಯನ್ನು ಎಲ್ಲರೂ ಪ್ರೀತಿ ಮಾಡುತ್ತಾರೆ. ನೀವು ಸಹ ಪ್ರೀತಿಯ ಸಾಗರರಾಗುತ್ತೀರಿ. ಆದ್ದರಿಂದ ಎಲ್ಲರ ಮೇಲೆ ಪ್ರೀತಿ ಇರುತ್ತದೆ. ಪ್ರೀತಿಯೇ ಪ್ರೀತಿ. ತಂದೆ ಪ್ರೀತಿಯ ಸಾಗರನಾಗಿದ್ದಾರೆ. ಅಂದ ಮೇಲೆ ಮಕ್ಕಳು ಸಹ ಖಂಡಿತ ಪ್ರಿಯರಾಗಿರುತ್ತಾರೆ. ಆದ್ದರಿಂದ ಅಲ್ಲಿಯೂ ಸಹ ಅದೇ ರೀತಿ ಪ್ರೀತಿ ಇರುತ್ತದೆ. ರಾಜ ರಾಣಿಯದ್ದು ಸಹ ಬಹಳ ಪ್ರೀತಿ ಇರುತ್ತದೆ. ಮಕ್ಕಳದ್ದು ಸಹ ಬಹಳ ಪ್ರೀತಿ ಇರುತ್ತದೆ. ಪ್ರೀತಿ ಸಹ ಅಪರಿಮಿತದ್ದು. ಇಲ್ಲಂತೂ ಪ್ರೀತಿಯ ಹೆಸರು ಇಲ್ಲ, ಹೊಡೆಯುತ್ತಾರೆ. ಅಲ್ಲಿ ಈ ಕಾಮಕಟಾರಿಯ ಹಿಂಸೆ ಇರುವುದಿಲ್ಲ. ಆದ್ದರಿಂದ ಭಾರತದ ಮಹಿಮೆ ಅಪರಂ ಅಪಾರ ಎಂದು ಗಾಯನ ಮಾಡಲಾಗಿದೆ. ಭಾರತದಂತಹ ಪವಿತ್ರ ದೇಶ ಯಾವುದೂ ಇಲ್ಲ.
ಇದು ಎಲ್ಲದಕ್ಕಿಂತ ದೊಡ್ಡ ತೀರ್ಥಸ್ಥಾನ ಆಗಿದೆ. ತಂದೆ ಇಲ್ಲಿ ಅಂದರೆ ಭಾರತದಲ್ಲಿ ಬಂದು ಎಲ್ಲರ ಸೇವೆ ಮಾಡುತ್ತಾರೆ, ಎಲ್ಲರಿಗೂ ಓದಿಸುತ್ತಾರೆ. ವಿದ್ಯೆ ಮುಖ್ಯವಾಗಿದೆ. ನಿಮ್ಮನ್ನು ಕೆಲವರು ಪ್ರಶ್ನಿಸುತ್ತಾರೆ, ಭಾರತದ ಯಾವ ಸೇವೆ ಮಾಡುತ್ತಿದ್ದೀರಿ? ಹೇಳಿ, ಭಾರತ ಪಾವನ ಆಗಲಿ ಎಂದು ನೀವು ಬಯಸುತ್ತೀರಿ. ಈಗ ಪತಿತ ಆಗಿದೆ ಅಲ್ಲವೇ? ಅಂದ ಮೇಲೆ ನಾವು ಶ್ರೀಮತದಂತೆ ಭಾರತವನ್ನು ಪಾವನ ಮಾಡುತ್ತೇವೆ. ಎಲ್ಲರಿಗೂ ಹೇಳುತ್ತಾರೆ, ತಂದೆಯನ್ನು ನೆನಪು ಮಾಡಿ, ಆಗ ಪತಿತರಿಂದ ಪಾವನರಾಗುತ್ತೀರಿ. ಇವರು ನಮ್ಮ ಆತ್ಮೀಯ ಸೇವೆ ಮಾಡುತ್ತಿದ್ದಾರೆ. ಭಾರತ ಯಾವುದು ಕಿರೀಟ ಪ್ರಾಯವಾಗಿತ್ತು, ಶಾಂತಿ ಸಮೃದ್ಧಿ ಇತ್ತು, ಡ್ರಾಮಾದ ಯೋಜನೆಗನುಸಾರವಾಗಿ ಶ್ರೀಮತದಂತೆ ಕಲ್ಪದ ಹಿಂದಿನಂತೆ ಅದು ಪುನಃ ಆಗುತ್ತಲಿದೆ. ಈ ಶಬ್ದವನ್ನು ಪೂರ್ಣ ನೆನಪು ಮಾಡಿ. ಮನುಷ್ಯ ವಿಶ್ವದಲ್ಲಿ ಶಾಂತಿ ಇರಲಿ ಎಂದು ಬಯಸುತ್ತಾನೆ. ಅದನ್ನು ನಾವು ಮಾಡುತ್ತಿದ್ದೇವೆ. ಭಗವಾನ್ ವಾಚ, ತಂದೆ ನಾವು ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ, ತಂದೆಯಾದ ನನ್ನನ್ನು ನೆನಪು ಮಾಡಿ. ಇದನ್ನು ಸಹ ಬಾಬಾ ತಿಳಿದಿದ್ದಾರೆ. ನೀವೇನು ಇಷ್ಟೊಂದು ಬಾಬಾರವರನ್ನು ನೆನಪು ಮಾಡುತ್ತೀರೇನೋ? ಇದರಲ್ಲಿಯೇ ಶ್ರಮ ಇದೆ. ನೆನಪಿನಿಂದಲೇ ನಿಮ್ಮ ಕರ್ಮಾತೀತ ಸ್ಥಿತಿ ಬರುತ್ತದೆ. ನೀವು ಸ್ವದರ್ಶನ ಚಕ್ರಧಾರಿಯಾಗಬೇಕು. ಇದರ ಅರ್ಥ ಸಹ ಯಾರದ್ದೇ ಬುದ್ಧಿಯಲ್ಲಿ ಇಲ್ಲ. ಶಾಸ್ತ್ರಗಳಲ್ಲಂತೂ ಎಷ್ಟೊಂದು ವಿಚಾರಗಳನ್ನು ಬರೆದಿಟ್ಟಿದ್ದಾರೆ. ಈಗ ತಂದೆ ಹೇಳುತ್ತಾರೆ, ಏನೆಲ್ಲವನ್ನು ಓದಿದ್ದೀರೋ ಅದೆಲ್ಲವನ್ನು ಮರೆಯಬೇಕು. ತನ್ನನ್ನು ಆತ್ಮನೆಂದು ತಿಳಿಯಬೇಕು. ಅದೇ ಜೊತೆಯಲ್ಲಿ ಬರುತ್ತದೆ, ಬೇರೆ ಯಾವುದೂ ಜೊತೆಯಲ್ಲಿ ಬರುವುದಿಲ್ಲ. ಇದು ತಂದೆಯ ವಿದ್ಯೆಯಾಗಿದೆ. ಇದು ಜೊತೆಯಲ್ಲಿ ಬರುತ್ತದೆ. ಅದಕ್ಕಾಗಿ ಪ್ರಯತ್ನ ಮಾಡುತ್ತಿದ್ದೀರಿ. ಚಿಕ್ಕ ಚಿಕ್ಕ ಮಕ್ಕಳನ್ನು ಸಹ ಕಡಿಮೆ ಎಂದು ತಿಳಿಯದಿರಿ. ಎಷ್ಟು ಚಿಕ್ಕವರು ಅಷ್ಟು ಬಹಳ ಹೆಸರನ್ನು ಪ್ರಸಿದ್ಧಪಡಿಸಲು ಸಾಧ್ಯವಿದೆ. ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳು ಕುಳಿತು ದೊಡ್ಡ ದೊಡ್ಡ ವಯೋವೃದ್ಧರಿಗೂ ತಿಳಿಸಿಕೊಡುತ್ತಾರೆ. ಆಗ ಚಮತ್ಕಾರ ಮಾಡಿ ತೋರಿಸುವರು. ಅವರುಗಳನ್ನು ಸಹ ತನ್ನ ಸಮಾನ ಮಾಡಿಕೊಳ್ಳಬೇಕು. ಯಾರಾದರೂ ಪ್ರಶ್ನೆ ಕೇಳಿದರೆ ಪ್ರತ್ಯುತ್ತರ ನೀಡಲು ಸಾಧ್ಯವಾಗಬೇಕು. ಆ ರೀತಿ ತಯಾರಿ ಮಾಡಿ. ನಂತರ ಎಲ್ಲೆಲ್ಲಿ ಸೇವಾ ಕೇಂದ್ರ ಇರುತ್ತದೆ ಅಥವಾ ಮ್ಯೂಸಿಯಂ ಇದೆ, ಅಲ್ಲಿ ಅವರುಗಳನ್ನು ಕಳುಹಿಸಿಕೊಡಿ. ಆ ರೀತಿ ತಂಡವನ್ನು ತಯಾರಿ ಮಾಡಿ. ಇಂತಹ ಸೇವೆ ಮಾಡಲು ಸಮಯ ಇದೇ ಆಗಿದೆ.
ದೊಡ್ಡ ವಯೋವೃದ್ಧರಿಗೂ ಸಹ ಚಿಕ್ಕ ಕುಮಾರಿಯರು ಕುಳಿತು ತಿಳಿಸಿದರೆ ಚಮತ್ಕಾರವಾಗುತ್ತದೆ. ನೀನು ಯಾರ ಮಗು ಎಂದು ಯಾರಾದರೂ ಪ್ರಶ್ನಿಸಿದರೆ ನಾನು ಶಿವಬಾಬನ ಮಗು ಆಗಿದ್ದೇನೆ ಎಂದು ಉತ್ತರಿಸಲಿ. ಅವರು ನಿರಾಕಾರ ಆಗಿದ್ದಾರೆ. ಬ್ರಹ್ಮನ ತನುವಿನಲ್ಲಿ ಬಂದು ನಮಗೆ ಓದಿಸುತ್ತಾರೆ. ಈ ವಿದ್ಯೆಯಿಂದಲೇ ನಾವು ಈ ಲಕ್ಷ್ಮೀನಾರಾಯಣ ಆಗಬೇಕು. ಸತ್ಯುಗ ಇತ್ಯಾದಿಯಲ್ಲಿ ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತಲ್ಲವೇ? ಇವರುಗಳನ್ನು ಆ ರೀತಿ ಯಾರು ಮಾಡಿದರು? ಖಂಡಿತ ಅಂತಹ ಕರ್ಮ ಮಾಡಿರಬೇಕಲ್ಲವೇ? ತಂದೆ ಕುಳಿತು ಕರ್ಮ, ಅಕರ್ಮ, ವಿಕರ್ಮದ ರಹಸ್ಯವನ್ನು ತಿಳಿಸುತ್ತಾರೆ. ಮೊಟ್ಟ ಮೊದಲು ಆಲಿಫನ್ನು ತಿಳಿದುಕೊಂಡರೆ ನಂತರ ಇಷ್ಟೊಂದು ಪ್ರಶ್ನೆ ಇತ್ಯಾದಿ ಯಾರೂ ಕೇಳುವುದಿಲ್ಲ. ಆಲಿಫ್ ತಿಳಿಯದ ಹೊರತು ನೀವು ಉಳಿದ ಬೇರೆ ಚಿತ್ರದ ಮೇಲೆ ತಿಳಿಸಿಕೊಟ್ಟರೆ ಆಗ ಅವರ ಬುದ್ಧಿ ಹಾಳಾಗುತ್ತದೆ. ಮೊದಲ ವಿಚಾರ ಆಲಿಫ್ನದ್ದಾಗಿದೆ. ನಾವು ಶ್ರೀಮತದಂತೆ ನಡೆಯಬೇಕು. ಆ ರೀತಿಯವರೂ ಸಹ ಬರುತ್ತಾರೆ. ಆಲಿಫನ್ನು ತಿಳಿದುಕೊಂಡಾಯಿತು, ಬಾಕಿ ಬೇರೆ ಚಿತ್ರ ಇತ್ಯಾದಿಯನ್ನೇನು ನೋಡುವುದು ಎಂದು ಹೇಳುವಂಥವರು ಸಹ ಬರುತ್ತಾರೆ. ನಾವು ಆಲಿಫನ್ನು ತಿಳಿಯುವುದರಿಂದ ಎಲ್ಲವನ್ನೂ ತಿಳಿದುಕೊಂಡೆವು. ಭಿಕ್ಷೆ ಸಿಕ್ಕಿತು, ಹೊರಟು ಹೋದರು. ನೀವು ಫಸ್ಟ್ ಕ್ಲಾಸ್ ಭಿಕ್ಷೆಯನ್ನು ಕೊಡುತ್ತೀರಿ. ತಂದೆಯ ಪರಿಚಯ ಕೊಡುವುದರಿಂದಲೇ ತಂದೆಯನ್ನು ಎಷ್ಟು ನೆನಪು ಮಾಡುತ್ತೀರಿ, ಆಗ ತಮೋಪ್ರಧಾನರಿಂದ ಸತೋಪ್ರಧಾನರಾಗುತ್ತೀರಿ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ: ಅತೀಂದ್ರಿಯ ಸುಖದ ಅನುಭವ ಮಾಡಲು ಒಳಗಡೆ ಬಾಬಾ ಬಾಬಾ ಎಂಬುದು ಉಕ್ಕಿ ಬರುತ್ತಿರಲಿ. ನಡೆಯುತ್ತಾ ಓಡಾಡುತ್ತಾ ಆಸಕ್ತಿಯಿಂದ ತಂದೆಯನ್ನು ನೆನಪು ಮಾಡಿ, ಒತ್ತಾಯದಿಂದ ಅಲ್ಲ. ಬುದ್ಧಿ ಬೇರೆಲ್ಲ ಕಡೆಯಿಂದ ಸರಿಸಿಬಿಟ್ಟು ಒಬ್ಬರಲ್ಲಿ ತೊಡಗಿಸಿ. 2. ಹೇಗೆ ತಂದೆ ಪ್ರೀತಿಯ ಸಾಗರನಾಗಿದ್ದಾರೆ, ಅದೇ ರೀತಿ ತಂದೆ ಸಮಾನ ಪ್ರೀತಿಯ ಸಾಗರರಾಗಬೇಕು. ಎಲ್ಲರ ಮೇಲೆ ಉಪಕಾರ ಮಾಡಬೇಕು. ತಂದೆಯ ನೆನಪಿನಲ್ಲಿರಬೇಕು ಹಾಗೂ ಎಲ್ಲರಿಗೂ ತಂದೆಯ ನೆನಪು ತರಿಸಬೇಕು. ವರದಾನ: ಶಾಂತಿಯ ಶಕ್ತಿಯ ಸಾಧನಗಳ ಮೂಲಕ ವಿಶ್ವವನ್ನು ಶಾಂತಿ ಮಾಡುವಂತಹ ಆತ್ಮೀಯ ಶಸ್ತ್ರಧಾರಿಯಾಗಿರಿ.
ಶಾಂತಿಯ ಶಕ್ತಿಯ ಸಾಧನಗಳ ಮೂಲಕ ವಿಶ್ವವನ್ನು ಶಾಂತಿ ಮಾಡುವಂತಹ ಆತ್ಮೀಯ ಶಸ್ತ್ರಧಾರಿಯಾಗಿರಿ. ಶಾಂತಿಯ ಶಕ್ತಿಯ ಸಾಧನ ಶುಭ ಸಂಕಲ್ಪ, ಶುಭ ಭಾವನೆ ಹಾಗೂ ನಯನಗಳ ಭಾಷೆ ಆಗಿದೆ. ಹೇಗೆ ಬಾಯಿಯ ಭಾಷೆಯ ಮೂಲಕ ತಂದೆಯ ಹಾಗೂ ರಚನೆಯ ಪರಿಚಯ ಕೊಡುತ್ತೀರಿ, ಅದೇ ರೀತಿ ಶಾಂತಿಯ ಶಕ್ತಿಯ ಆಧಾರದ ಮೇಲೆ ನಯನಗಳ ಭಾಷೆಯಿಂದ ನಯನಗಳ ಮೂಲಕ ತಂದೆಯ ಅನುಭವ ಮಾಡಿಸಬಹುದು. ಸ್ಥೂಲ ಸೇವೆಯ ಸಾಧನಗಳಿಗಿಂತ ಹೆಚ್ಚು ಶಾಂತಿಯ ಶಕ್ತಿ ಅತಿ ಶ್ರೇಷ್ಠವಾಗಿದೆ. ಆತ್ಮೀಯ ಸೇನೆಯದ್ದು ಇದೇ ವಿಶೇಷ ಶಸ್ತ್ರ ಆಗಿದೆ. ಈ ಶಸ್ತ್ರದ ಮೂಲಕ ಅಶಾಂತ ವಿಶ್ವವನ್ನು ಶಾಂತ ಮಾಡಬಹುದು. ಸ್ಲೋಗನ್: ನಿರ್ವಿಘ್ನ ಆಗಿರುವುದು ಹಾಗೂ ನಿರ್ವಿಘ್ನ ಮಾಡುವುದೇ ಸತ್ಯ ಸೇವೆಯ ಪ್ರಮಾಣ ಆಗಿದೆ. ನಿರ್ವಿಘ್ನ ಆಗಿರುವುದು ಹಾಗೂ ನಿರ್ವಿಘ್ನ ಮಾಡುವುದೇ ಸತ್ಯ ಸೇವೆಯ ಪ್ರಮಾಣ ಆಗಿದೆ.
ಓಂ ಶಾಂತಿ.